ಈ ಒಂದು ಹಿನ್ನೆಲೆಯಲ್ಲಿ ನಾಳೆಯಿಂದ ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಸಮರೋಪಾದಿಯಲ್ಲಿ
ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಕುರಿತು ಬೈಕ್ ಜಾಗೃತಿ ಜಾಥಾವನ್ನು ಬೆಂಗಳೂರು ಪೂರ್ವ ನಗರ ಪಾಲಿಕೆ ಅಪರ ಆಯುಕ್ತರಾದ ಸ್ನೇಹಲ್ ಲೋಖಂಡೆ ಮತ್ತು ಜಂಟಿ ಆಯುಕ್ತರಾದ ಡಾಕ್ಟರ್ ಸುಧಾ ಅವರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅಪರ ಆಯುಕ್ತರು, ಪೋಲಿಯೋ ಮುಕ್ತ ಭಾರತ ಮಾಡುವಲ್ಲಿ ಎಲ್ಲರ ಸಹಕಾರ ಮುಖ್ಯ. ಇದರ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕಾಗಿದೆ. ಆರೋಗ್ಯ ಸೇವೆಗಳು ದೇಶದ ಕಟ್ಟಕಡೆಯ ನಾಗರಿಕರಿಗೂ ತಲುಪುವಂತೆ ಕರ್ತವ್ಯ ನಿರ್ವಹಿಸಬೇಕೆಂದು ಕರೆ ನೀಡಿದರು.
ಹೂಗುಚ್ಛ ನೀಡುವುದರ ಮುಖಾಂತರ ಜೋರಾದ ಚಪ್ಪಾಳೆಗಳೊಂದಿಗೆ ಮೇಡಮ್ ಅವರಿಗೆ ಸ್ವಾಗತವನ್ನ ಕೋರಬೇಕು ಈ ಒಂದು ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಹೌದು, ಎಸ್, ಇರ್ಲಿ. ಅದೇ ರೀತಿ ಈ ಭಾಗದ ನಮ್ಮ ಆರೋಗ್ಯಾಧಿಕಾರಿಗಳು ನಮ್ಮ ಎಚ್ ಮೇಡಮ್ ಅವರು ಬಂದಿದ್ದಾರೆ, ಡಾಕ್ಟರ್ ಸವಿತಾ ಮೇಡಮ್ ಅವರು. ಅವ್ರಿಗೂ ಜೋರಾದ ಚಪ್ಪಾಳೆಗಳೊಂದಿಗೆ ಮೇಡಮ್ ಅವರಿಗೆ ಹೂಗುಚ್ಛ ನೀಡುವುದರ ಮುಖಾಂತರ ಸ್ವಾಗತ.
ಕಾರ್ಯಕ್ರಮದಲ್ಲಿ ನೋಡಲ್ ಅಧಿಕಾರಿ ಡಾಕ್ಟರ್ ಶಿವಪ್ಪ, ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವೇಶ್ವರಯ್ಯ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಲೀಲಾ ಆರ್ಪಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ನಿಸರ್ಗ, ಬೈಕ್ ರೈಡರ್ನ ಮುಖಂಡ ಮನು, ಆರೋಗ್ಯ ಮೇಲ್ವಿಚಾರಕರಾದ ರಾಘವೇಂದ್ರ, ಹನುಮಪ್ಪ, ಸಂಜಯ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಗುರುರಾಜ್, ಶ್ರೀಶೈಲ ಕನ್ನಾಳ್ ಹಾಗೂ ಸಿಬ್ಬಂದಿ ಹಾಜರಿದ್ದರು.
ಶುರು ಆಗ್ತಾ ಇದೆ. So what we are trying to ensure is that not even a single child, not even a single child is left behind. Everybody has to take two drops of polio and it is his lifeline. So his
Sir ಅವರು, Shrishail sir ಅವರು, ನಮ್ಮ ಅಡ್ಮಿನ್ ಮೇಡಮ್ ಅವರು, ಸೊ ಇವರೆಲ್ಲ ಸೇರಿ ಕಳೆದ ಒಂದು ವರ್ಷದಿಂದ ನಾವು ಇಲ್ಲಿ ಆ, ತುಂಬಾ ಕಾರ್ಯಕ್ರಮನ ಮಾಡಿದ್ದೀವಿ. ಆ, ಕಳೆದ ಬಾರಿ ಒಂದು ಮುನ್ನೂರು ರೈಡರ್ಸ್ ಇಲ್ಲಿಗೆ ಬಂದು ರೈಡ್ ಫಾರ್ ಹರ್ ಅಂತ ಹೇಳ್ಬಿಟ್ಟು ಮಹಿಳಾ ಆರೋಗ್ಯದ ಬಗ್ಗೆ ನಾವು ತುಂಬಾ ಆ, ಒಂದು ಅವೇರ್ನೆಸ್ ಡ್ರೈವ್ ಅನ್ನ ಸಹ ಮಾಡಿದ್ವಿ. ಇವತ್ತು ಬೆಳಗ್ಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಸೊ ನಾನು ಲಾಸ್ಟ್ ಒಂದು twenty five days back Nepal ಆ, ದೇಶದಲ್ಲಿದ್ದೆ. ಅಲ್ಲಿ ಮೈನಸ್ ಡಿಗ್ರಿಯಲ್ಲಿ ಇದ್ದು ಬಂದೆ. ಮೈನಸ್ ಟ್ವೆಲ್ ಡಿಗ್ರಿಯಲ್ಲಿ ಇದ್ದು ಬಂದವನು ಅಲ್ಲಿ.
ನಮಸ್ಕಾರ. ಸೊ ಇವತ್ತಿನ ದಿವಸ ನಾವು ಒಂದು pulse polio awareness drive through bikeathon ಮಾಡಿಸ್ತಾ ಇದ್ದೀವಿ. ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕುವರೆಗೆ ಒಂದು ನಾಲ್ಕು ದಿವಸ ಒಂದು ಪಲ್ಸ್ ಪೋಲಿಯೋ ಅವೇ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ ಮಾಡಿಸ್ತಾ ಇದ್ದೀವಿ. ಅಲ್ಲಿ ಎಲ್ಲ ಪಬ್ಲಿಕ್ ಪ್ಲೇಸಸಲ್ಲಿ, ಫಸ್ಟ್ ಪಬ್ಲಿಕ್ ಪ್ಲೇಸಲ್ಲಿ ಮತ್ತೆ ಮೂರು ದಿವಸ ಹೌಸ್ ಟು ಹೌಸ್ ಸರ್ವೆ ಮಾಡಿಸ್ಕೊಂಡು ಪ್ರತಿ ಮಕ್ಕಳು ಕವರ್ ಆಗಬೇಕು. ಜೀರೋ ಟು ಫೈವ್ ವರ್ಷದಲ್ಲಿ ಎಲ್ಲರೂ ಕವರ್ ಆಗಬೇಕು. ಮತ್ತು ನಮ್ಮ ಈಸ್ಟ್ ಕಾರ್ಪೊರೇಷನ್ ಬ್ಯಾ ಪೋಲಿಯೋ ಫ್ರೀ ಇರಬೇಕು ಯಾವಾಗಲೂ. ನಮಗೆ ಯಾರು ಮಕ್ಕಳು we should not left him behind. ಅದೇ ಇಂಟೆನ್ಷನ್ ಇಟ್ಕೊಂಡು ಇವತ್ತು ಅವೇರ್ನೆಸ್ ಡ್ರೈವ್ ಮಾಡಿಸ್ತಾ ಇದ್ದೀವಿ, ಬೈಕಥಾನ್ ರ್ಯಾಲಿ. ಮತ್ತು ಅದರ ಜೊತೆ ಮಹದೇವಪುರಲ್ಲಿ, ಕೆ ಆರ್ ಪುರಲ್ಲಿ, ಬೇರೆ ಬೇರೆ ಕಡೆ ನಾವು ಬೇರೆ ಬೇರೆ ಪ್ರೋಗ್ರಾಮ್ಸ್ ಸೆಲೆಬ್ರೇಟ್ ಮಾಡಿದ್ದೀವಿ. ಇದೇ ಥರ ತಮ್ಮೆಲ್ಲ ಸಪೋರ್ಟಿಂದ ನಾವು
ಕೆ ಆರ್ ಪುರ ವಲಯದಲ್ಲಿ ಪ್ರತಿ ಮನೆಯಲ್ಲಿ ಯಾವ ಮಗು ಕೂಡ ಮಿಸ್ ಆಗಬಾರ್ದು. ಆ ನಿಟ್ಟಿನಲ್ಲಿ ಈ ಸಾರ್ವಜನಿಕ ಸಹಯೋಗದೊಂದಿಗೆ ಪ್ರತಿ ಮನೆಯನ್ನು ತಲುಪುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಕೇವಲ ಕೆ ಆರ್ ಪುರಂ ಅಂತ ಮಾತ್ರ ಅಲ್ಲ, ಪ್ರತಿ ಮಗು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು, ಭಾರತ ಪೋಲಿಯೋ ಮುಕ್ತ ಆಗಬೇಕು ಅನ್ನೋದು ಈ ಕಾರ್ಯಕ್ರಮದ ಆಶಯ. ಹೌಸ್ ಟು ಹೌಸ್ ಸರ್ವೆ ಮಾಡಿಕೊಂಡು ನಮ್ಮ ಎಲ್ಲ ಆಶಾ ಕಾರ್ಯಕರ್ತರನ್ನ ಇನ್ವಾಲ್ವ್ ಮಾಡಿಕೊಂಡು ಆ್ಯಂಡ್ ಆಲ್ ನಮ್ಮ ಎಲ್ಲ ಮೆಡಿಕಲ್ ಸಿಬ್ಬಂದಿ ಇದರಲ್ಲಿ ಇನ್ವಾಲ್ವ್ ಇದ್ದಾರೆ. So we will succeed. Thank you.
ಇಂದ ನಮಗೆ ಇರುವ ಭೀತಿ, ಪಲ್ಸ್ ಪೋಲಿಯೋ ಉದ್ಭವ ಆಗ್ಬೋದು ಅಂತ ಭೀತಿಯಲ್ಲಿ ನಾವು ಎಲ್ಲ ಮಕ್ಕಳನ್ನು ಸುರಕ್ಷಿತವಾಗಿ ಆ, ಆರೋಗ್ಯ ಕಾಪಾಡೋ ನಿಟ್ಟಿನಲ್ಲಿ ನಾವು ಎರಡು ಹನಿ ಪೋಲಿಯೋ ಡ್ರಾಪ್ಸ್ ಅನ್ನು ಹಾಕಿಸ್ತಾ ಇದ್ದೀವಿ. ಇಲ್ಲಿ ಆ, ಮಹದೇವಪುರ ವಲಯದಲ್ಲಿ ಈಗ ವಲಸೆ ವಲಯ ಇರೋದು, migrant population, vulnerable slums, high targets ಇರೋದ್ರಿಂದ, ಆ, ಇದು ಜನಜಂಗುಳಿ ಜಾಸ್ತಿ ಇರೋದ್ರಿಂದ ಈ ಎಲ್ಲ ಪಾಕೆಟ್ಸ್ನ ಕವರ್ ಮಾಡಿಕೊಂಡು ನಾವು ಎರಡು ಸಾವಿರದ ಇಪ್ಪತ್ತ ಎಂಟು ಅಷ್ಟು ಜನ ವಾಲಂಟಿಯರ್ಸು ಮುಕ್ತವಾಗಿ ಮುಂದೆ ಬಂದಿದ್ದಾರೆ ಹನಿ ಹಾಕ್ಸ್ಲಿಕ್ಕೆ. ಮತ್ತು ಐದು ಸಾವಿರದ ಐನೂರ ಮೂವತ್ತ್ಮೂರು ಬೂತ್ಸ್ಗಳನ್ನ ನಾವು ತಯಾರಿ ಮಾಡಿದ್ದೀವಿ, ಮೊಬೈಲು ಮತ್ತು ಟ್ರಾನ್ಸಿಟು ಮತ್ತು.